ಸೊ ಈ ಸ್ಪೆಷಲ್ ವೆರೈಟಿ ಜಪಾನ್ಗೆ ಹೋಗಿ ನೀವು ನೋಡೋಂಗಿಲ್ಲ, ಇಲ್ಲಿ ಇಂಡಿಯಾದಲ್ಲೇ ನಮ್ಮ ಹುಗ್ರಲ್ಲಿನಲ್ಲಿ ಇದು ಬೆಳೆಸಿದ್ವಿ. ಸೊ ಇದನ್ನು ಇಂಟ್ರೊಡ್ಯೂಸ್ ಮಾಡ್ತಾಯಿದ್ವಿ. ಪೇಪರಲ್ಲಿ ನೋಡ್ತಾ ಇರೋದು ನಾವು ಇದು ಈಲ್ಡು ಡೈರೆಕ್ಟಾಗಿ ರಿಯಲ್ ಆಗಿ ನೋಡ್ತಾ ಇರೋದಕ್ಕೂ ತುಂಬ ಸಂತೋಷ ಆಗ್ತಾಯಿದೆ.
ಎಸ್, ರಿಯಲ್ ಆಗಿ ನೋಡ್ತಾ ಇದ್ದೀವಿ. ಹಾಂ, ಹೌದು, ಅದೇ ಇಲ್ಲ, ಅದು ಗೊತ್ತಾಗ್ತಿದ್ದಂಗೆ ಇದ್ರದ್ದು ಒಂದು 100 ಪ್ಲಾಂಟ್ಸ್ ಹಾಕಿದ್ವಿ.
ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್. ಹಾಂ,
ಇದೇ ಥರ ತುಂಬ ವೆರೈಟಿ ನಮ್ಮಲ್ಲಿ ಈಗ ಈಲ್ಡಿಂಗ್ ಈ ಸರಿ ಸ್ಟಾರ್ಟ್ ಆಗಿದೆ.
Yes sir.
ಇದರಲ್ಲೂ ಎಕ್ಸ್ಕ್ಲೂಸಿವ್ ಆಗಿ ಈ ಬಣ್ಣ ನೋಡಲಿಕ್ಕೇ
ಹಾಂ
ತುಂಬ ಆನಂದ ಆಗುತ್ತೆ ಸರ್. ಎಷ್ಟು ಚೆನ್ನಾಗಿದೆ ಕಲರು, ಹಾಂ, ಎಷ್ಟು ಕಲರು, ಸೈಜು, ಇದು ಉತ್ತಮ ಗುಣಮಟ್ಟದಲ್ಲೇ ಬರುತ್ತೆ ಸರ್ ಇದು.
ಹಾಂ, ಎಸ್ ಸರ್. ನೋಡಿ ಸರ್, ಇಲ್ಲೇ ನೋಡಿ ಸರ್, ಎಷ್ಟೊಂದು 1 2 3 4 5. ಹಾಂ, ಸೊ ಒಂದು ಸೈಡೇ 10 ಹಣ್ಣು ಇದೆ.
ಹೌದೌದು,
ಆಮೇಲೆ ಒಂದೊಂದು ಸಖತ್ತು ವೆಯ್ಟು ಜಾಸ್ತಿ ಇದೆ.
ಹೌದೌದು. ಮತ್ತು ಇಂಡಿಯಾದಲ್ಲಿ ಈಸಿಯಾಗಿ ಬೆಳಿಬೋದು.
ಹಾಂ ಹಾಂ
ಅದೇ ಈಗೇನು ಮಾಡ್ತಾರೆ ಜನ, ಈಗ ಜಪಾನ್ ರೇಟು ಅಷ್ಟು ಸಿಗುತ್ತಾ ಅಂತಾರೆ, ಬಟ್ ಅಷ್ಟು ಖಂಡಿತ ಸಿಗಲ್ಲ.
ಹಾಂ ಹಾಂ
ಇದನ್ನೇನಂದರೆ ನಾವು ರೇಟಿಗೋಸ್ಕರ ಮಾಡೋದಕ್ಕಿಂತನೂ ಇದು ಈ ಉತ್ತಮ ವೆರೈಟಿನ ನಾವು ತಿನ್ನಲಿಕ್ಕೋಸ್ಕರ, ಅಂದರೆ ನಾವು ಫಾರ್ಮರ್ಸ್, ರೈತರು ಏನಿದ್ದಾರೆ, ರೈತರು ನಾವು ತಿನ್ನಬೇಕು.
ಹಾಂ, ತಿನ್ನಲಿಕ್ಕೋಸ್ಕರ ಇದೊಂದು ಅಡಿಷ್ನಲ್. ಎಸ್ ಸರ್,
ನಮ್ಮ ಮನೆಗಳಿಗೆ ನಾವು ದುಡ್ಡು ಕೊಟ್ಟು ಅಲ್ಲಿಂದ ನಾವು ಹೊರಗಡೆಯಿಂದ ಹಣ್ಣು ತರೋದಕ್ಕಿಂತ ಇವನ್ನೆಲ್ಲ ಮನೆ ಮುಂದೆ 1 2, ತೋಟದಲ್ಲಿ ಒಂದು 5 10 ಹಾಕ್ಕೊಂಡ್ರೆ ಏನಾಗುತ್ತೆ, ನಾವು ಇದನ್ನು ಮಾರಾಟ ಮಾಡೋದು ಯೋಚನೆ ಮಾಡೋದಕ್ಕಿಂತನೂ ಇದನ್ನು ಫ್ರೆಂಡ್ಸ್ಗಳಿಗೆ
ಹೌದು ಹೌದು. ಹಾಂ ಹಾಂ, ಹೌದು. ಹ್ಞೂ, ಇದು ಮಾರಾಟ ಮಾಡೋದನ್ನೋದೇ ಒಂದು ಇದು ಇಲ್ಲದೆ ನಾವು ತೆಗೆದ್ಬಿಟ್ಟು ಮಾಡೋಣ.
ಅದೇ ಆ ತಲೆಯಿಂದ ತೆಗಿಬೇಕು. ಮಾರಾಟನೂ ಮಾಡೋಣ, ಈಗ ಎಕ್ಸಸೈಸ್ ಮಾಡೋದು ಅದೇನಿಲ್ಲ.
ಅದು ಕಮರ್ಷಿಯಲ್ ಇದು ಬರುತ್ತೆ. ಫಸ್ಟ್ ನಾವು ತಿನ್ನಬೇಕು.
ಬಟ್ ಅದೇ ಈಗ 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 ಮಾರಾಟ ಅಂದರೆ ನೋಡಿ ಸರ್, ಈ ಹಣ್ಣಿಗೆ ಈಗ ಹೆಂಗೆ ಅವ್ರು 100 ರೂಪಾಯಿ ಕೇಳ್ತಾರೆ ನನಗೆ, ಅವರೇ ಆಗಲಿ, ಈಗ ಎಲ್ಲದಕ್ಕೂ ಈಗ 100, 120, 150 ರೂಪಾಯಿ ಕೆಜಿ ನಮ್ಮದು ಲೋಕಲ್ ವೆರೈಟಿಗಳು ಹೋಗ್ತಾ ಇದೆ ಈಗ, ಹೌದಾ?
ಹಾಂ ಹಾಂ ಹಾಂ, ಹೌದು. ಹಾಂ ಹಾಂ, ಹೌದು ಹೌದು. ಹಾಂ,
ಅದೇ ಈ ಹಣ್ಣು ಕೊಟ್ಟರೆ ಅವರು ಯಾರು 100 ರೂಪಾಯಿ ಕೇಳೋಕ್ಕಾಗತ್ತಾ? ಖಂಡಿತ ಇದಕ್ಕೊಂದು 500 1,000 ರೂಪಾಯಿ ಅವರು ಆಫರ್ ಮಾಡೇ ಮಾಡ್ತಾರೆ ಅಂತ ನನ್ನ ಭಾವನೆ.
ಹೌದು ಸರ್. 500 ರೂಪಾಯಿ ಸಿಕ್ಕಿದ್ರೇನೋ ಆಯ್ತಲ್ಲ ಸರ್ ನಿಮಗೆ.
ಸಾಕು ಸಾಕು.
500 ರೂಪಾಯಿ ಸಿಕ್ಕಿದ್ರೇನೋ, ಹಾಂ ಹಾಂ, ಒಂದು 5,000 ರೂಪಾಯಿ ಒಂದು ಗಿಡದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು.
500 ರೂಪಾಯಿ ಅಂದರೆ ನೀವು ಹೇಳ್ದಂಗೆ ಒಂದು 25 ಹಣ್ಣಿದೆ, ಸಾಕಾಗತ್ತೆ ಒಂದು ಗಿಡಕ್ಕೆ. ಅದು ಈಗ 4 ಇಯರ್ಸಿಗೆ.
ಹೌದು, 4 ಇಯರ್ಸ್ಗೆ.
ಇನ್ನು ಈ ವರ್ಷ ಕಳೆದಂಗೆ ಈಲ್ಡಿಂಗ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ.
ಸರ್, ಈ ನಡುವೆ ಆನ್ಲೈನ್ ಮಾರ್ಕೆಟಿಂಗ್ ತುಂಬ ಅವೇರ್ನೆಸ್ ಬಂದಿದೆ.
ಕರೆಕ್ಟ್ ಕರೆಕ್ಟ್, ಹೌದು, ಇದೆ,
ಆನ್ಲೈನ್ ಮಾರ್ಕೆಟಿಂಗಲ್ಲಿ ನೀವು ಈ ಥರ ಇದೆ ಅಂತ ಎಲ್ಲ ಹಾಕಿದರೆ ತುಂಬ ಜನ ಇಷ್ಟಪಟ್ಟು ತಗೊತಾರೆ.
ಹೌದು ಹೌದು, ನಿಜ,
ಬೆಂಗಳೂರಂಥ ಇದು ಸಿಟಿನಲ್ಲಿ ತುಂಬ ಜನ ಇಷ್ಟಪಡ್ತಾರೆ ಇದಕ್ಕೆ.
ಹೌದು ಹೌದು ಹೌದು. ಅಲ್ಲ, ಈಗಲೇ ಕೇಳ್ತಾ ಇದ್ದಾರೆ ಸರ್, ಈಗ ಬೆಂಗಳೂರಿನವ್ರು ಕೇಳ್ತಾ ಇದ್ದಾರೆ, ಬಾಂಬೆಯವ್ರು ಕೇಳ್ತಾರೆ.
ಹಾಂ, ಓಕೆ.
ಬಟ್ ಏನಂದರೆ ಆ ರೇಟ್ ಸಿಗಲ್ಲ ಸರ್, 2.5 ಲಕ್ಷ ರೂಪಾಯಿ ಖಂಡಿತ ಸಿಗಲ್ಲ ಇದಕ್ಕೆ.
ಇಲ್ಲ, ಅಷ್ಟು ಬೇಕಾದ.
ಹಾಂ, ಬಟ್ ಏನಂದ್ರೂ ಒಂದು 500 1,000 ರೂಪಾಯಿ, ಒಂದು 200-300 ರೂಪಾಯಿ ಸಿಕ್ಕರೂ ನಮ್ಗೆ ವರ್ತು ಅಂತ ಅನ್ನಿಸ್ತಾ ಇದೆ ಸರ್ ನನಗೆ ಈ ಬೆಳೆದಿರೋದಕ್ಕೆ.
ಹಾಂ, ಈಗ ಹೋದ ವರ್ಷ ತಗೊಂಡಿದ್ರಲ್ಲ ಸರ್, ಹಣ್ಣಲ್ಲ ಅದು, ಅದರ ಕ್ವಾಲಿಟಿ ಬಗ್ಗೆ ನೀವು ಹೇಳ್ಬೋದಾ ಸರ್?
ಯಾಕೆಂದರೆ ಹಾಂ ಹಾಂ, ತುಂಬ ಚೆನ್ನಾಗಿದೆ.
ಹಾಂ
ಹ್ಞೂ, ತುಂಬ ನಮಗೆ ಈ ಮ್ಯಾಂಗೋದಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ವೆರೈಟಿನೂ ಇಷ್ಟ ಆಗಲ್ಲ ಕೆಲವರಿಗೆ.
ಹಾಂ ಹಾಂ,
ಇದು ಕಲರ್ ಇದೆ, ಮತ್ತು ಕೀಪಿಂಗ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ತುಂಬ ದಿವಸ ತಡೆಯುತ್ತೆ.
ಓಕೆ. ಹಾಂ, ಫ್ಲೇವರ್ ಏನಾದರೂ ಇದೆಯಾ ಸರ್? ಏನಾದರೂ ಸ್ಪೆಷಲ್?
ಫ್ಲೇವರ್ ಅಷ್ಟಿಲ್ಲ, ಫ್ಲೇವರ್ ಏನಿಲ್ಲ.
ಹಾಂ, ಫ್ಲೇವರ್ ಅಷ್ಟೇ ಇಲ್ಲ, ಬಟ್ ಟೇಸ್ಟು ಸರ್?
ಬಟ್ ಅದೇ ಹೌದೌದು, ಬಟ್ ಹಣ್ಣಲ್ಲಿ ಏನು ಗುಣ ಇದೆ ಅನ್ನೋದು ಅದನ್ನು ಈಗ ನಾವು ಇವರಿಗೆಲ್ಲ ಕೊಟ್ಬಿಟ್ಟು ಟೆಸ್ಟ್ ಮಾಡಿಸ್ತಾ ಇದೀವಿ. ಅದು ಮಾಡಿ ಹೇಳ್ತಾರೆ, ರಿಸಲ್ಟ್ ಹೇಳ್ತಾರೆ.
ಅಚ್ಚಾ ಅಚ್ಚಾ, ಓಕೆ.
ಅದು ಸ್ವಲ್ಪ ಅನಾಲಿಸಿಸ್ ಮಾಡ್ತಾ ಇದ್ದಾರೆ ಈಗ.
ಅದ್ರ ಬಗ್ಗೆ ನಿಮ್ಗೆ ಡೇಟಾಸ್ ಬರುತ್ತೆ. ಸರಿ ಸರಿ. ಬಟ್ ಅದು ಸ್ಪೆಷಲ್ ಇದ್ದೇ ಇರುತ್ತಲ್ಲ ಸರ್?
100% ನೋಡಿ ಸರ್, ನೋಡಿದ್ರೆ ಅಲ್ಲ ಈ ಹೌದು ಅಲ್ಲ ಅಂದರೆ ಹೌದು ಸರ್, ನ್ಯಾಚುರಲ್ ಆಗಿ ಈ ಕಲರ್ ಬರಬೇಕಂದ್ರೆ ಕಲರ್ ಬಣ್ಣ ಬಣ್ಣ ಅಂದರೆ ಅಷ್ಟು ಈಸಿ ಅಲ್ಲ ಅದು.
ಅಷ್ಟು 2.5 ಲಕ್ಷ ಮಾಡಿ ಆ ಥರ ಅಂತ ಮೀಡಿಯಾದಲ್ಲೆಲ್ಲ ಬಂದಮೇಲೆ ಏನೋ ಒಂದು ಸ್ಪೆಷಲ್ ರೀ. ಹ್ಞೂ ಹಾಂ ಹಾಂ, ನಿಜ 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 ನಿಜ, ಹೌದು
ಬಣ್ಣ ಬರೋದೇನಿದೆಯಲ್ಲ ಅದು ಬಣ್ಣ ಬರ್ಸೋದು ಬೇರೆ, ನ್ಯಾಚುರಲ್ ಆಗಿ ಬರೋದು ಬೇರೆ.
ಸರ್.
ಹಾಂ
ಇದು ಈಗ ಒಗ್ರಲ್ಲಿ ಕ್ಲೈಮೆಟಿಕಲ್ ಕಂಡೀಷನ್ಸ್ಗೂ ಪ್ಯೂರ್ಲಿ ಈಗ ಶ್ರೀನಿವಾಸಪುರ ಅಂಥ ಜಾಗದಲ್ಲೆಲ್ಲ ಬೆಳೆಸ್ತಾರಲ್ಲ, ಅಲ್ಲಿಗೂ ವ್ಯತ್ಯಾಸ ಇದೆ.
ಹಾಂ ಹಾಂ ಹಾಂ
ಅಲ್ಲಿ ಇನ್ನೂ ಕಲರ್ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ.
ಸರ್, ಅದು ಮಾವಿನ ಹಣ್ಣಲ್ಲಿ ರಾಜ ಅಂದರೆ ಆ ಏರಿಯಾನೇ ಮಾವಿನ ಹಣ್ಣು ಬೆಳೆಯೋ ಜಾಗ ಅದು.
ಹಾಂ, ಓಕೆ. ಹಾಂ, ಸೊ ಆ ಜಾಗದಲ್ಲಿ ಇನ್ನೂ ಚೆನ್ನಾಗಿ.
ಅದು ಹೆಂಗೆ ಅದು ಗೋಲ್ಡ್ ಮೈನು ಹಂಗೆ ಅದು ಮ್ಯಾಂಗೋ ಮೈನ್ ಅದು.
ಓಕೆ ಓಕೆ. ಅಲ್ಲಿ ಜನ ಟ್ರೈ ಮಾಡಿದರೆ ಇನ್ನೂ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ.
ಅಲ್ಲಿ ಹಾಂ ಸೂಪರ್ ಸೂಪರ್ ಬರುತ್ತೆ ಅಲ್ಲಿ.
ಕಲರ್ ಅದೆಲ್ಲ ತುಂಬ ಚೆನ್ನಾಗಿರತ್ತೆ ನೋಡೋಕ್ಕೆ.
ಹೌದು ಹೌದು ಹೌದು. ಹ್ಞೂ ಅಂದರೆ ಹೌದು, dry land actually mango ಅಂದರೆ ಡ್ರೈ ಲ್ಯಾಂಡೇ ಸರ್.
ಈ ಕಲರ್ಗೆ ಬಿದ್ದುಬಿಡ್ತಾರೆ ಜನ.
ಎಲ್ಲಿ ನೀರಿರಲ್ಲ ಅಲ್ಲಿ ಬೆಳೆಯುವಂಥದ್ದು.
ಹಾಂ ಹಾಂ.
ಇಲ್ಲಿಗೆಲ್ಲ ಟ್ರೈಲ್ಗೆ ಹಾಕಿದ್ವಿ,
ಸೊ ಈ ಟ್ರಯಲ್ಗಿನ್ನ ಬೇರೆ ಕಡೆ ಅಲ್ಲಿ ಟ್ರೆಡಿಷ್ನಲ್ ಮ್ಯಾಂಗೋ ಬೆಲ್ಟಲ್ಲಿ ಹಾಕಿದರೆ ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಆಗುತ್ತೆ.
ಸೂಪರಾಗಿ ಬರುತ್ತೆ ನಿಜವಾಗ್ಲೂ ಸರ್.
ಓಕೆ ಸರ್, ಮತ್ತು ಇನ್ನೊಂದು ಮಾಹಿತಿ ನಾನು ಕೇಳ್ಪಟ್ಟೆ.
ಹ್ಞೂ
ಈಗ ಜಪಾನಲ್ಲಿ ಏನು ಮಾಡ್ತಾರಂದರೆ ಇದು ನಾರ್ಮಲಿ ಗಿಫ್ಟಿಂಗ್ ಹೋಗತ್ತಂತೆ.
ಹ್ಞೂ
ಈ ಗಿಫ್ಟಿಂಗ್ ಹೋಗಿ ಹೋಗಿ ಅದು ಪ್ರೈಸ್ ರೈಸ್ ಆಗಿದೆ ಅಂತೆ.
ಹೌದೌದು, ಪ್ರೈಸ್ ಓಕೆ. ಹಾಂ ಹಾಂ ಹಾಂ.
ಸೊ ಆ್ಯಕ್ಚುಲಿ ಈ
ಅದೇ ಅಂದರೆ ಅದೇ ನಾವು ಏನು ಮಾಡ್ತೀವಿ, ಈಗ ನಮ್ಮಲ್ಲೂ ಬಂದಿದೆ ಸರ್.
ಹ್ಞೂ ಹಾಂ,
ಈಗ ಚೀಲದಲ್ಲಿ ಯಾರು ತರಲ್ಲ ಮಾವು. ಈಗಲೇ ನಮ್ಮ ಗೌರ್ಮೆಂಟ್ನವರು ತುಂಬ ಸಪೋರ್ಟ್ ಮಾಡಿ ಈಗೆಲ್ಲ ಕ್ರೇಟ್ಸ್.
ಓಕೆ ಓಕೆ,
ಅವಾಗ ಏನಾಗುತ್ತೆ, ಹಾಳಾಗೋದು ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ.
ಎಸ್
ಬೆಳೆದಿರೋ ರೈತರಿಗೆ ಏನಾಗುತ್ತೆ, ನಾವು ಇವ್ರಿಗೆ ತಲುಪಿಸ್ಬೇಕಲ್ಲ, ಕಸ್ಟಮರಿಗೆ ತಲುಪಿಸೋದ್ರೊಳಗೇ ನಮ್ಮದು ಹಣ್ಣು ಹಾಳಾಗುತ್ತೆ.
ಎಸ್, ಹೌದು ಹೌದು,
ಹಂಗಾಗಿ ಈಗ ಅದು ಬಾಕ್ಸ್, ಈಗ ನೀವು ಹೇಳ್ತಾ ಇರೋದೇನಂದ್ರೆ ಬಾಕ್ಸಿಂಗ್ ಹೌದು ಮಾಡಬೇಕು ಖಂಡಿತ.
ಹಾಂ, ಬಾಕ್ಸಿಂಗ್, ಹಾಂ,
ಈಗ ನಿಮಗೆ ನನಗೆ ತಿಳಿದಂಗೆ ಈ ಮಹಾರಾಷ್ಟ್ರ, ರತ್ನಗಿರಿ ಆ್ಯಂಡ್ ಗೋವಾ ಹೋದರೆ ಅವರು ವಿತೌಟ್ ಬಾಕ್ಸ್ ಕೊಡೋದೇ ಇಲ್ಲ.
ಹೌದು, ನಿಜ. ಅದು ಆಗಿನ ಕಾಲದಿಂದ ನಾವೆಲ್ಲ ಇನ್ನೂ ಮಾಡಲಿಲ್ಲ, ಆಗಲೇ ಅದು ಆಲ್ಮೋಸ್ಟ್ ಅದು.
ಅವರು 1 ಡಜನ್ನು ಈಗಲಿಂದನೂ. ಹೌದೌದು. ಹಾಂ, ಅವ್ರು ಯಾವುದೇ ಕಾರಣಕ್ಕೂ ಕಾರ್ಬೈಡ್ ಹಾಕಲ್ಲ ಸರ್.
ಹೌದು
ಆಮೇಲೆ ಕ್ಲೀನಾಗಿ 4 ಡಜನ್ನು, 1 ಡಜನ್ನು, 2 ಡಜನ್ ಈ ಥರನೇ ಬಾಕ್ಸ್ ಮಾಡ್ತಾರೆ.
ಹೌದು, ಹಾಂ, ಹೌದು,
ಅದೇ ಇದನ್ನು ಆ ಥರ ಮಾಡೋಕ್ಕೆ ಬರಲ್ಲ, ಯಾಕೆಂದರೆ ಸೈಜ್ ಚೆನ್ನಾಗಿರೋದ್ರಿಂದ.
ಹಾಂ, ಚೆನ್ನಾಗಿರೋದು.
ಇವನ್ನ ನೀವು ಹೇಳ್ದಂಗೆ ಒಂದು ಸಿಂಗಲ್ 1 2 ಬಾಕ್ಸಿಂಗ್ ಮಾಡಿದ್ರೆ ಅದೇ ಅಲ್ಲಿ ನೋಡಿದ ಆ್ಯಕ್ಷನ್, ಜಪಾನಲ್ಲಿ ಆ್ಯಕ್ಷನ್ ಹೆಂಗಾಗುತ್ತೆ ಅಂದರೆ ಈ ಗೋಲ್ಡ್ ಬಾಕ್ಸ್, ಈ ಡೈಮಂಡ್ ನೆಕ್ಲೆಸ್ ಇಡ್ತೀವಲ್ಲ ಆ ಥರ ಬಾಕ್ಸಲ್ಲಿ ಒಂದು ಹಣ್ಣಿಟ್ಟು ಆ್ಯಕ್ಷನ್ ಮಾಡ್ತಾರೆ.
ಹಾಂ, ಸಿಂಗಲ್ ಪೀಸ್ ಕೂಡ ಮಾಡ್ಬೋದು. ಹಾಂ ಹಾಂ, ಅಚ್ಚಾ ಅಚ್ಚಾ ಅಚ್ಚಾ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ನಾವು ಅದನ್ನು ನೋಡೋಣ ಸರ್, ಈ ಸರಿ ಟ್ರೈ ಮಾಡೋಣ ಬೇಕಾದ್ರೆ.
ಹಾಂ, ನೋ, ಆ ಥರ ಮಾಡಿ.
ಆ ಥರ ಬಾಕ್ಸಿಂಗ್ ಹಾಕಿ ಪ್ಯಾಕ್ ಮಾಡಿ ಮಾರ್ಕೆಟಿಂಗ್ ಮಾಡ್ಬೋದು.
ಸೊ ಇದನ್ನ ಈಗ ಈ ಗಿಡ 100 ಗಿಡ ಹಾಕಿದ್ದೀನಿ ಅಂತ ಹೇಳ್ತಾ ಇದ್ರಿ. ಈಗ 100 ಗಿಡದಲ್ಲಿ ಹೆಂಗೆ ಪರ್ಫಾರ್ಮೆನ್ಸ್, ಯಾವ ಥರ ಯೂನಿಫಾರ್ಮಿಟಿ ಅದೆಲ್ಲ ಆಲ್ಮೋಸ್ಟ್ ನಾನು ನೋಡಿ ಬಂದಂಗೆ ಇಲ್ಲಿ ಆಲ್ಮೋಸ್ಟ್ 80% ಇದೆ ಸರ್, 80% ಇದೆ.
ಹೌದು, ಎಲ್ಲ ಇಲ್ಲ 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 ಚೆನ್ನಾಗಿದೆ.
ಇನ್ನೂ ನೀವು ಹೇಳ್ತಾ ಇದ್ರಿ ಇದು ನೀವು ಅಷ್ಟು ಕೇರ್ ತಗೊಂಡಿಲ್ಲ ಅಂತ.
ಹಾಂ, ಇಲ್ಲ ಅದೇ
ಇನ್ನೂ ನಾವು ಕೇರ್ ತಗೊಂಡು ಇನ್ನೂ ನಾವು ನೀಟಾಗಿ ಪ್ಯೂರ್ ಕ್ರಾಪ್ ಥರ ಮಾಡಿದಾಗ 100%.
ಇಲ್ಲ ಅದೇ ಇಲ್ಲ ನಿಜವಾಗ್ಲೂ ಅದನ್ನೆಲ್ಲ ಸ್ವಲ್ಪ ರೆಕ್ಟಿಫೈ ಮಾಡ್ತೀವಿ ಸರ್. ನೆಕ್ಸ್ಟ್ ಇಯರ್ಗೆ ರೆಕ್ಟಿಫೈ ಮಾಡ್ತೀವಿ.
ಹಾಂ, ಸರಿ ಸರ್. ಹಾಂ ಸರ್, ಬಟ್ ಇದು ಈಲ್ಡು ತುಂಬ ಯೂನಿಫಾರ್ಮ್ ಆಗಿ ಬಂದಿದೆ ಅಲ್ಲ ಸರ್ ಇದು?
ಯಾಕೆಂದರೆ ಇದು ಏನಾಗುತ್ತೆ, ಅದೇ ಬಂದಿದೆ, ನ್ಯಾಚುರಲ್ ಆಗಿ ಬಂದಿದೆ.
ಹ್ಞೂ, ಹಾಂ, ಇನ್ನೂ ಸ್ವಲ್ಪ ಎಫರ್ಟ್ ಹಾಕಿದರೆ.
ಬಟ್ ಆದ್ರೂ ನಾವು ಇನ್ನೂ ಸ್ವಲ್ಪ ಇದಕ್ಕೆ ಅದಕ್ಕೆಲ್ಲ ಬಂದಿದೆ ಸರ್. ಅದೇ ನೀವು ಮೇಯ್ನು ಇರೋದೇ ಊಜಿ.
ಓಕೆ ಓಕೆ, ಓಕೆ ಸರ್, ಅದೆಲ್ಲ ಕಂಟ್ರೋಲ್ ಮಾಡ್ಬೋದು ಸರ್, ಈಗೆಲ್ಲ ಟೆಕ್ನಾಲಜಿ ಇದೆ, ಟ್ರ್ಯಾಪ್ಸ್ ಅವೆಲ್ಲ.
ಅದಕ್ಕೆಲ್ಲ ಈಗ ಅದು ಮಾಡ್ಬೋದು. ಆಮೇಲೆ ಮತ್ತೆ ಹೌದು, ಆಮೇಲೆ ಈಗ ಬ್ಯಾಗಿಂಗ್ ಸರ್, ಅದು ಬ್ಯಾಗಿಂಗ್ ಮಾಡಬೇಕು.
ಓಕೆ, ಹಾಂ, ಬ್ಯಾಗಿಂಗ್ ಮಾಡಬೇಕು ನಿಜ.
ಅವಾಗ ಇನ್ನೂ ಕಲರ್ ಬರುತ್ತೆ.
ಹಾಂ, ಸರಿ ಸರ್, ಓಕೆ
ನಾವು ಅದೊಂದು ತಪ್ಪು ಮಾಡಿದ್ದೀವಿ, ಈಗ ಅದನ್ನು ಒಂದು ರೆಕ್ಟಿಫೈ ಮಾಡ್ಕೊತೀವಿ. ಎಲ್ಲ ರೈತರಿಗೆ ನಾವೇನು ಹೇಳೋದು ಅಂದರೆ, ನಾವು ಬೆಳೆಯೋದು ಉತ್ತಮವಾಗಿರಬೇಕು, ಶೈನಿಂಗ್ ಇರಬೇಕು.
ಓಕೆ
ಈ ಹಣ್ಣು ಆ ಥರ ಶೈನಿಂಗ್ ಇರಬೇಕು. ಅವಾಗ ಏನಾಗುತ್ತೆ ಅಂದರೆ ಮಾರ್ಕೆಟಲ್ಲಿ ಉತ್ತಮ ಧಾರಣೆ ಸಿಗುತ್ತೆ ರೈತರಿಗೆ.
ಸರ್. ಈಗ ಒಂದು ರೈತ ಬಂದು ಎಲ್ಲ ಜಾಸ್ತಿ ಏನಾದ್ರು ಒಂದು 100 ಗಿಡ ಹಾಕಿದ್ರೇನೋ ಅವ್ರಿಗೆ 5 ಲಕ್ಷ ರೂಪಾಯಿ ಬರುತ್ತೆ ಸರ್ ಅದು ಒಂದು ವರ್ಷಕ್ಕೆ.
ಹ್ಞೂ,
ಹಾಂ, ಇಲ್ವಾ?
ಈಸಿಯಾಗಿ ಬೆಳಿಬೋದು ಸರ್ ಇದು. ಸುಮ್ಮನೆ ಈಗ ನಾವು ಹೌದೌದು ಹೌದು ಹೌದೌದು ಹೌದು
ನಿಮಗೆ ಎಷ್ಟು ಗ್ರೋಯಿಂಗ್ ಪೀರಿಯಡ್ ಬಂದು ಒಂದು 3 ವರ್ಷ ಆಗುತ್ತಲ್ಲ ಸರ್? 3 ವರ್ಷ ನಿಮಗೆ ಆದರೆ ನೆಕ್ಸ್ಟು ನಿಮಗೆ ಮೂರನೇ ವರ್ಷನೇ ಸ್ಟಾರ್ಟ್ ಆಗುತ್ತೆ ನಿಮಗೆ.
ಹೌದು, ಟ್ರೆಡಿಷನ್ನು ಬೆಳೀತಾ ಇದ್ದಾರೆ.
ಹಾಂ
ಬಟ್ ಟ್ರೆಡಿಷನ್ ಇರಲಿ, ನಾವೇನು ಅದು ಬೇಡ ಅಂತ ಅನ್ನಲ್ಲ. ಬಟ್ ಅದಕ್ಕಿಂತನೂ ಇದನ್ನ ನೋಡ್ತಾ ಇದ್ರೆ ಈಗ ನೋಡಿ ಶೈನಿಂಗು, ಹಾಂ, ಇನ್ನು ಇದು ಇನ್ನೂ ಶೈನಿಂಗ್ ಬಂದಿಲ್ಲ ಕಲರು.
ಹಾಂ, ನಿಜ. ಹಾಂ ಹಾಂ,
ಇದೆಲ್ಲ ಇನ್ನೂ ನೋಡಿ ಇದು
ಹ್ಞೂ,
ಸ್ಟಾರ್ಟ್ ಆಗಿದೆ ಈಗ.
ಎಸ್ ಎಸ್.
ಇನ್ನೊಂದು 15 ಡೇಸು.
ಬಟ್ ಇನ್ನೂ ನನಗೆ ತಿಳಿದ ಮಟ್ಟಿಗೆ ಇನ್ನೂ ಮೆಚುರಿಟಿ ಆಗಬೇಕಂತ 15 ಡೇಸ್.
ಹೌದು, ಇನ್ನೊಂದು 15 ಡೇಸ್, 15 ಡೇಸಿಗೆ ನಮಗೆ ಮೆಚುರಿಟಿ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ, ಸರಿ.
ನಾವು ಅಷ್ಟೊತ್ತಿಗೆ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡ್ಬೋದು.
ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ಆಲ್ಮೋಸ್ಟ್ 1.5 kg ಒಂದೊಂದು ಹಣ್ಣು ಬಂದಿದೆ ನೋಡಿ. ಇದು ಆಲ್ಮೋಸ್ಟ್ ಈ ಥರ ಗೊಂಚಲು ಗೊಂಚಲು ಬರುತ್ತೆ. ಇದು ಒಂದು ಸುಮಾರು ಇದು 4 ವರ್ಷ ಗಿಡ. ಇದು ಬಂದು ಒಂದು 25 ಹಣ್ಣಿದೆ ಒಂದು ಗಿಡದಲ್ಲಿ ನಮಗೆ. ಆಮೇಲೆ ಇದು 1.5 kg ಆ ಥರ ಬರುತ್ತೆ. ಒಂದು kg ಮೇಲೆ ಬರುತ್ತೆ ಇದು. ಮತ್ತು ಇದು ಇನ್ನೂ ಕಲರ್ ಬರುತ್ತೆ. ಇನ್ನೂ ಒಂದು ಸ್ವಲ್ಪ ದಿವಸ ಹೋಗಬೇಕಿದು ಇದು ಹಾರ್ವೆಸ್ಟ್ ಮಾಡೋಕ್ಕೆ. ಆಮೇಲೆ ಕಲರು ಆಲ್ಮೋಸ್ಟ್ ಇದು ಒಳಗಡೆನೂ ತುಂಬ ಇದು ಇನ್ನೂ ರೆಡ್ಡಿಶ್ ಆಗುತ್ತೆ, ಮೇಲ್ಗಡೆ ಎಲ್ಲ ಸ್ಕಿನ್ ಎಲ್ಲ ರೆಡ್ಡಿಶ್ ಆಗುತ್ತೆ. ಮತ್ತು ತುಂಬ ಬಲ್ಕಿ ಫ್ರೂಟ್ ಇದು, ಕೀಪಿಂಗ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ನಮಗೆ ಒಂದು ವಾರ ಇರುತ್ತೆ, ಒಂದು ವಾರದ ಮೇಲೆ ಹಣ್ಣಾದಮೇಲೆ. ಇದು ತುಂಬ ಕ್ರಿಸ್ಪಿ, ಇದು ಇದರ ಫ್ಲೆಶ್ ಏನಿದೆಯೋ ತುಂಬ ಟೈಟ್ ಫ್ಲೆಶ್ ಇದು, ತುಂಬ ಸಾಫ್ಟ್ ಆ ಥರ ಎಲ್ಲ ಟೈಟ್. ಆಮೇಲೆ ತುಂಬ ಇದು ಹಣ್ಣಾದಮೇಲೆ ತುಂಬ ಸಾಫ್ಟಾಗಿ ಟೇಸ್ಟು ತುಂಬ ಸ್ವೀಟಾಗಿದೆ ವೆರೈಟಿ. ಇದು ಮಿಯೋಜಾಕಿ ಅನ್ನೋದು ಅಲ್ಲಿನ ಒಂದು ಪ್ರಾವಿನ್ಸ್, ಜಪಾನಲ್ಲಿರೋ ಒಂದು ಪ್ರಾವಿನ್ಸು. ಆ ಪ್ರಾವಿನ್ಸಲ್ಲಿ ಇದನ್ನು ಐಡೆಂಟಿಫೈ ಮಾಡಿ ಇದಕ್ಕೆ ಆ ಹೆಸರಿಟ್ಟಿದ್ದಾರೆ. ಆಮೇಲೆ ಇನ್ನೊಂದು ವಿಶೇಷತೆ ಏನಂದರೆ, ಪರ್ಟಿಕ್ಯುಲರ್ ವೆರೈಟಿನ ತುಂಬ ಬಿಡ್ ಮಾಡ್ತಾರೆ. ಬಿಡ್ ಅಂದರೆ ಜಾಸ್ತಿ ರೇಟ್ ಕೊಟ್ಟು ತಗೊಂಡು ಇದು ಗಿಫ್ಟಿಂಗ್ಗೆ ತುಂಬ ಯೂಸ್ ಮಾಡ್ತಾರೆ. ಬೇರೆದು ಗಿಫ್ಟ್ ಆ ಥರ ಮಾಡಿ ಇದನ್ನು ವ್ಯಾಲ್ಯೂ ಇನ್ಕ್ರೀಸ್ ಮಾಡಿದ್ದಾರೆ. ಅದಕ್ಕೇ ನಮ್ಮ ಇದನ್ನು 1 ಲಕ್ಷ 2 ಲಕ್ಷ ಆ ಥರ ಪರ್ kg ಅಂತ ನ್ಯೂಸ್ ಬರ್ತಾಯಿತ್ತು. ಸುಮಾರು ಆರ್ಟಿಕಲ್ಸ್ ನಮ್ಮ ಇಂಡಿಯಾದಲ್ಲೂ, ನಮ್ಮ ಭಾರತ ದೇಶದಲ್ಲೂ ಆರ್ಟಿಕಲ್ಸ್ ಬಂದಿತ್ತು. ಆಮೇಲೆ ಸುಮಾರು ಮಧ್ಯಪ್ರದೇಶದಲ್ಲಿ ಅಲ್ಲೆಲ್ಲ ಇದನ್ನು ಬೆಳೆಸಿದ್ದಾರೆ. ಬೆಳೆಸಿ ಸೆಕ್ಯೂರಿಟಿ ಎಲ್ಲ ಇಟ್ಕೊಂಡು ಇದನ್ನೆಲ್ಲ ಸೇಫ್ ಗಾರ್ಡ್ ಮಾಡಿದ್ದಾರೆ. ಈ ಸತಿ ತುಂಬ ಈಲ್ಡ್ ಬಂದಿದೆ. ಇದಕ್ಕೆ ಸ್ಪೇಸಿಂಗ್ ನಾರ್ಮಲಿ ನಾವು 10 ಅಡಿಗೆ 10 ಅಡಿ ಅಂತ ಮಾಡಿದ್ವಿ. ಸ್ಪೇಸ್ ಮಾಡಿ ಇನ್ನೂ ಪ್ರೂನಿಂಗ್ ಏನು ಮಾಡಲಿಲ್ಲ. ಇದ್ರ ಮೇಲೆ ನಾವು ಇದು ಮೇಂಟೈನ್ ಮಾಡಬೇಕಂದ್ರೆ ಪ್ರೂನಿಂಗ್ ಮಾಡಿ ಮೇಂಟೈನ್ ಮಾಡ್ಕೊಳ್ಬೋದು. ಬೇರೆ ಮಾವಿನನ್ನು ಹೆಂಗೆ ನೋಡ್ಕೊಳ್ಬೇಕೋ ಅದೇ ಥರ ನೋಡ್ಕೊಳ್ಬೇಕಾಗತ್ತೆ. 4-5ನೇ ವರ್ಷದಲ್ಲಿ ಪ್ರೂನ್ ಮಾಡೋಕ್ಕೆ ಬರುತ್ತೆ. ಮಾಡಿಸಿ ಅದನ್ನು ಅಚ್ಚುಕಟ್ಟಾಗಿ ಇಟ್ಕೊಂಡ್ರೆ ಒಳ್ಳೆ ಚೆನ್ನಾಗಿ ಈಲ್ಡ್ ಬರುತ್ತೆ. ಇದು ರೆಗ್ಯುಲರ್ ಈಲ್ಡಿಂಗ್. ಇದು ಒಂದು ವರ್ಷ ಬಿಟ್ಟು ಒಂದು ವರ್ಷ ಅಂದರೆ ಹೋದ ವರ್ಷ ಬಂದಿತ್ತು, ಅದಕ್ಕೆ ನಾವು ವೆಯ್ಟ್ ಮಾಡಿ ಈಗ ವಿಡಿಯೋ ಮಾಡ್ತಾಯಿದ್ವಿ. ಇದು ಎರಡನೇ ವರ್ಷ ನಮ್ಗೆ ಬಂದಿದೆ. ಎರಡನೇ ವರ್ಷ ಇನ್ನೂ ಚೆನ್ನಾಗಿ ಬಂದಿದೆ, ಒಳ್ಳೆ ಚೆನ್ನಾಗಿ ಫ್ರೂಟ್ ಸೆಟ್ಟಾಗಿದೆ. ಮತ್ತು ಇದು ಇನ್ನೊಂದು ಏನಂದರೆ ಅರ್ಲಿ ವೆರೈಟಿ. ಈಗ ನಮ್ಮ ಮಾವಿನಹಣ್ಣು ಎಲ್ಲೂ ಸಿಗಲ್ಲ ನಿಮಗೆ, ಜಸ್ಟ್ ಈಗ ಶುರುವಾಗಿದೆ. ಮತ್ತು ರೇಟು ತುಂಬ ಒಳ್ಳೆ ರೇಟ್ ಇದೆ ಈಗ. ನಾರ್ಮಲ್ ನಮಗೆ ಸಿಗುವಂಥ ಹಣ್ಣು ಒಳ್ಳೆ ಬೆಲೆ ಇದೆ ಈಗ. ಈಗ ಆಲ್ಮೋಸ್ಟ್ ಈಗ ಫಸ್ಟು ರೈನ್ಸ್ ಬಂದಿದೆ ನಮಗೆ, ಮಳೆ ಬಂದಿದೆ. ಅಷ್ಟು ಒಳಗಡೆ ಈಗ ಆಲ್ಮೋಸ್ಟ್ ಇನ್ನೊಂದು 15 ದಿವಸದಲ್ಲಿ ಇದು ಹಾರ್ವೆಸ್ಟಿಂಗ್ಗೆ ರೆಡಿಗಿದೆ ನಮ್ಮ ಹಣ್ಣು. ಸ್ಪೇಸಿಂಗ್ ನಾನು ಹೇಳಿದೆ 10 ಫೀಟ್ ಬೈ 10 ಫೀಟ್ ಹಾಕ್ಬೋದು. ಇದನ್ನು ಒಂದು ಎಕರೆಗೆ 400 ಗಿಡ ಅಂತ ನಡ್ಬೋದು. ಎನಿ ಕಂಡೀಷನ್ ನಮಗೆ 10 kg ಬಂದ್ರೇನು 500 ರೂಪಾಯಿ ಹಂಗೆ, ನಾವು ಲಕ್ಷಾನ್ಗಟ್ಟಲೆ ಏನಿಲ್ಲ, 500 ರೂಪಾಯಿ ಹಂಗೆ ರೇಟ್ ಇಟ್ಟರೇನು ನಮಗೆ ಒಂದು ಗಿಡ 5,000 ರೂಪಾಯಿ ಸಿಗುತ್ತೆ. ಸೊ ಹಿಂಗಾಗಿ ಇದು ತುಂಬ ರೈತರಿಗೆ ಒಳ್ಳೆಯ ಬೆಲೆ. ಇದು ವರ್ಷ ವರ್ಷ ಬರುತ್ತೆ. ಮೇಯ್ನ್ ಕೊಟ್ಟಿಗೆ ಗೊಬ್ಬರ ತುಂಬ ಇಂಪಾರ್ಟೆಂಟ್ ಇದಕ್ಕೆ. ಸಗಣಿ ಗೊಬ್ಬರ ಅದನ್ನು ಒಂದು ತಿಂಗಳು ಹಿಂದೆಯೇ ಹಾಕಿಬಿಟ್ಟು ಮಣ್ಣೆಲ್ಲ ಹಾಕಿ ಮುಚ್ಚಿಬಿಡಬೇಕು. ಅದನ್ನೇನಾಗುತ್ತೆ, ಅದು ಇನ್ನು ಸ್ವಲ್ಪ ಕೊಳುತ್ಬಿಟ್ಟು ಆಮೇಲೆ ಅದನ್ನು ಒಂದು ಎರಡು ಮಳೆ ಬಂದಮೇಲೆ ಅದು ಸೆಟ್ಟಾಗತ್ತೆ. ಸೆಟ್ ಆದಮೇಲೆ ಅದನ್ನು ಇನ್ನು ಸ್ವಲ್ಪ ತಿರ್ಗಿ ಇನ್ನು ಸ್ವಲ್ಪ ತೆಗೆದ್ಬಿಟ್ಟು ಅಲ್ಲಿ ಗಿಡ ಹಾಕ್ತೀವಿ. ಗಿಡ ಹಾಕಿದಾಗ ಮೇಯ್ನ್ಲಿ ರೂಟ್ ಗ್ರಬ್ಸು ಮತ್ತು ಟರ್ಮೈಟ್ಸ್ ಇರುತ್ತೆ, ಅದನ್ನು ನಾವು ಸೇಫ್ ಗಾರ್ಡ್ ಮಾಡಬೇಕಾಗತ್ತೆ. ಅದಾದಮೇಲೆ ಸ್ವಲ್ಪ ರಾಸಾಯನಿಕ ಗೊಬ್ಬರ ತುಂಬ ಕಮ್ಮಿ ಯೂಸ್ ಮಾಡ್ಬೋದು. ಎಷ್ಟು ಗಿಡಕ್ಕೆ ಬೇಕಾಗುತ್ತೋ ಅಷ್ಟು ಮಾತ್ರ. ಇಲ್ಲಾಂದರೆ ಕೊಟ್ಟಿಗೆ ಗೊಬ್ಬರದಿಂದ ಇಲ್ಲ ಜೀವಾಮೃತ ಅಂಥದ್ದೆಲ್ಲ ಮಾಡ್ಬೋದು. ಇಲ್ಲ integrated pest management plus even nutrient management ಮಾಡ್ಬೋದು. ಬಯೋಲಾಜಿಕಲ್ ಪ್ಲಸ್ ಇವನ್ ಕಮ್ಮಿ ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿ, ಇವನ್ ಕೊಟ್ಟಿಗೆ ಗೊಬ್ಬರ ಅದೆಲ್ಲ ಯೂಸ್ ಮಾಡ್ಬೋದು. ಜೀವಾಮೃತ ಎಲ್ಲ ಯೂಸ್ ಮಾಡಿದರೆ ಒಳ್ಳೆ ಇಳುವರಿ ಬರುತ್ತೆ. ಇವನ್ ಗಿಡ ಇದು ಹಣ್ಣು ಶೈನಿಂಗ್ ಆ ಥರ ಎಲ್ಲ ಬರುತ್ತೆ. ಮತ್ತು ಇದು ಫ್ಯೂಚರಲ್ಲಿ ಹೆಂಗೆ ನೀರು ಹೆಂಗೆ ಕೊಡಬೇಕು, ಇಲ್ಲ ಗೊಬ್ಬರ ಹೆಂಗೆ ಕೊಡಬೇಕಂದ್ರೆ, ನೀರು ಇದು ನಾರ್ಮಲಿ ಬೇರೆ ಮಾವಿನ ಸಸಿಗೆ ಯಾವ ಥರ ಇರುತ್ತೋ ಹಂಗೆ ಕೊಡಬೇಕು. ತುಂಬ ಜಾಸ್ತಿ ನೀರೇನಿಲ್ಲ, ಡ್ರಿಪ್ ಇರಿಗೇಷನ್ ಬೇಕಾಗತ್ತೆ ಇದಕ್ಕೆ. ಡ್ರಿಪ್ ಇರಿಗೇಷನಲ್ಲಿ ನೀರು ಕೊಡಬೇಕು. ಸುಮಾರು ಇದು 8 ಲೀಟರ್ ಪರ್ ಅವರ್ ಡ್ರಿಪ್ಪರ್ಸ್ ಹಾಕಿರ್ತೀವಿ. ಸೊ ಒಂದು ಗಂಟೆ ಹೊತ್ತು ನಾವು ರೆಕಮೆಂಡ್ ಮಾಡ್ತೀವಿ. ಇದನ್ನು ಬೇಸಿಗೆ ಕಾಲದಲ್ಲಿ ಇನ್ನೊಂದು ಸತಿ ಎಕ್ಸ್ಟ್ರಾ ಕೊಡ್ತೀವಿ, ಒಂದೆರಡು ತಿಂಗಳು ಅಷ್ಟು ಮಾತ್ರ. ಇನ್ನೊಂದು ಒಂದು ಅವರ್ ಎಕ್ಸ್ಟ್ರಾ ಸಾಯಂಕಾಲದ ಹೊತ್ತು ಕೊಡ್ತೀವಿ. ಸೊ ಇದಾದಮೇಲೆ ಏನಾಗುತ್ತೆ, ಇಲ್ಲಿ ನಮ್ಮ ಈ ಏರಿಯಾದಲ್ಲಿ ಅಪ್ ಟು 42 ಡಿಗ್ರಿ ಇದು ಬೇಸಿಗೆ ಕಾಲದಲ್ಲಿ ಬಂದಿದೆ. ಆದ್ರೂ ನಮಗೇನೋ ಅಂತ ಅಡ್ವರ್ಸ್ ಕಂಡೀಷನ್ಸಲ್ಲೂ ಇದು ತುಂಬ ಪರ್ಫಾರ್ಮ್ ಚೆನ್ನಾಗಿ ಆಗ್ತಾಯಿದೆ.